ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೆಂತ್ಯ ಪರೋಟ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ, ನೀವು ಸ್ವಲ್ಪ ನೀರೆಲ್ಲ ಆರಲಿ ಅಂತ. ಅದಾದ ನಂತರ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಸ್ವಲ್ಪ ಗೋಧಿ ಹಿಟ್ಟಿಗೆ ಅಷ್ಟು ಮೆಂತ್ಯ ಸೊಪ್ಪನ್ನು ನೋಡಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಖಾರದ ಪೌಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ. ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡದೇ ಇದ್ದರೆ ಲಟ್ಟಿಸುವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಕಲಸಿ ರೆಡಿಯಾಗಿದೆ. ಸೊಪ್ಪು ಕೂಡ ನೀರು ಬಿಟ್ಕೊಳ್ಳುತ್ತಲ್ವ, ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ಇದನ್ನು ಇವಾಗ ಇನ್ನೊಂದು ಹತ್ತು ನಿಮಿಷ ರೆಸ್ಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಇದಾದ ನಂತರ ಪರೋಟ ಕೂಡ ರೆಡಿ ಆಗುತ್ತೆ. ಈ ರೀತಿ ಸೊಪ್ಪು ತರಕಾರಿ ಎಲ್ಲ ಹಾಕಿ ಚಪಾತಿ ಈ ರೀತಿ ಪರೋಟ ಎಲ್ಲ ಮಾಡಿದಾಗ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಲಟ್ಸುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ನಾನಿವತ್ತು ಒಂದು ಆಯಿಲ್ ಪ್ಯಾಕೆಟ್ ಕಟ್ ಮಾಡಿರೋದಿತ್ತು, ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಅಷ್ಟೊಂದು ಮೆತ್ತಗೇನಾಗಿರಲಿಲ್ಲ, ಲಟ್ಸೋಕ್ಕೆ ಬರೋದಿಲ್ಲ ಅನ್ನೋ ಥರ ಎಲ್ಲ ಆಗಿರಲಿಲ್ಲ. ಆದರೂ ಕೂಡ ಒಂದು ಇರಲಿ ಅನ್ನೋ ಅಂತ ಅದ್ರ ಮೇಲೇ ಲಟ್ಟಿಸ್ತಾ ಇದ್ದೀನಿ. ಈ ರೀತಿ ಮಧ್ಯದಲ್ಲಿ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಿದ್ರೂ ನೀವು ಯೂಸ್ ಮಾಡ್ಬೋದು. ಅದನ್ನು ಹಾಕಿಬಿಟ್ಟು ಟ್ರಯಾಂಗಲ್ ಚಪಾತಿ ಥರ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಸೊಪ್ಪೆಲ್ಲ ಹಾಕಿರೋದ್ರಿಂದ ಎಲ್ಲ ಚಪಾತಿ ಕೂಡ ಚೆನ್ನಾಗಿ ಉಬ್ಬತ್ತೆ ಅಂತ ಹೇಳೋಕ್ಕಾಗಲ್ಲ. ಸಾಫ್ಟಾಗಿ ಚೆನ್ನಾಗಿ ತಿನ್ನೋದಕ್ಕೆ ರೆಡಿ ಆಗುತ್ತೆ, ಬಟ್ ಎಲ್ಲನೂ ಅಷ್ಟೊಂದು ಚೆನ್ನಾಗಿ ಉಬ್ಬೋದಿಲ್ಲ. ಅದಕ್ಕೋಸ್ಕರ ಟ್ರಯಾಂಗಲ್ ಚಪಾತಿನೇ ಮಾಡ್ತಾಯಿದ್ದೀನಿ. ಇವಾಗ ಉಂಡೆ ಕಟ್ಕೊಂಡು ಎಲ್ಲವನ್ನು ಕೂಡ ಲಟ್ಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಟ್ರಯಾಂಗಲ್ ಶೇಪಲ್ಲಿ ಲಟ್ಸ್ಕೊಂಡಿದ್ದೀನಿ. ಇದು ತುಂಬ ಸಾಫ್ಟಾಗಿ ಬರ ಬರುತ್ತೆ. ಹಾಗೆಯೇ ಮೆಂತ್ಯ ಸೊಪ್ಪೆಲ್ಲ ಹಾಕಿರೋದ್ರಿಂದ ಇನ್ನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಆವಾಗವಾಗ ಚಪಾತಿ ಹಿಟ್ಟಿನ ಜೊತೆ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಮಾಡ್ಕೊಳ್ ಮಾಡ್ಕೊಳ್ಬೇಕು. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇರುತ್ತೆ. ಇವಾಗ ಕಾವಲಿ ಮೇಲೆ ಹಾಕಿ ಒಂದು ಸೈಡ್ ಟರ್ನ್ ಮಾಡಿದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಸೊಪ್ಪು ಹಾಕಿರೋದ್ರಿಂದ ಅದರ ಕಡ್ಡಿ ಎಲ್ಲ ಇರೋದ್ರಿಂದ ಕಂಪ್ಲೀಟಾಗಿ ಪ್ರತಿಯೊಂದು ಪರೋಟಾನು ಉಬ್ಬೇ ಉಬ್ಬತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಉಬ್ತಾ ಇದೆ. ಆಮೇಲೆ ಆಮೇಲೆ ಇನ್ನೂ ಚೆನ್ನಾಗಿ ಉಬ್ಬಿರೋದು ಕೂಡ ಇತ್ತು, ಬಟ್ ಅದನ್ನು ನಾನು ರೆಕಾರ್ಡ್ ಮಾಡಲಿಲ್ಲ, ಸ್ವಲ್ಪ ಗಡಿಬಿಡಿ ಕೂಡ ಇತ್ತು. ಹಾಗಾಗಿ ಒಂದೆರಡು ಚಪಾತಿ ಮಾತ್ರ ವಿಡಿಯೋ ಮಾಡಿದ್ದು. ಅದರಲ್ಲಿ ಅಷ್ಟೊಂದು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಉಬ್ಬಿ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿ ಇರುತ್ತೆ. ಈ ರೀತಿಯಾಗಿ ನಾನು ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟನ್ನ ರೆಡಿ ಮಾಡಿಕೊಂಡೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಜನರು ತುಂಬ ಜನರಿಗೆ ಇದು ಇಷ್ಟ ಆಗ್ಬೋದು. ನೀವು ಕೂಡ ತುಂಬ ಜನ ಇದನ್ನು ಆಲ್ರೆಡಿ ಮಾಡಿರ್ಬೋದು, ಬಟ್ ಯಾರಾದರೂ ಮಾಡಿಲ್ಲದೆ ಇರೋರಿಗೆ ಅಂತ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ನೋಡ್ತಾ ಇರ್ಬೋದು, ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ ಅಂತ. ಇವಾಗ ಯಾವ ರೀತಿ ಲೇಯರ್ಸ್ ಆಗಿ ಬಂದಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅಂದರೆ ನಾವು ಫೋಲ್ಡ್ ಮಾಡಿ ಲಟ್ಸಿರೋದ್ರಿಂದ ಈ ರೀತಿ ಲೇಯರ್ ಲೇಯರ್ ಆಗಿ ಇರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ. ನಿಮಗೆ ಇದ್ರ ಜೊತೆ ಹಚ್ಕೊಳ್ಳೋದಕ್ಕೆ, ನೆಂಚ್ಕೊಳ್ಳೋದಕ್ಕೆ ಏನೂ ಬೇಕಾಗಲ್ಲ, ಇದೇ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಂದರೆ ನೀವು ಇದಕ್ಕೆ ಇನ್ನೂ ಮಸಾಲೆ ಕೂಡ ಸೇರಿಸ್ಬೋದು, ಅಂದರೆ ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಆ ಥರ ಎಲ್ಲ ಸೇರಿಸ್ಬೋದು. ಅದಾದ ನಂತರ ತಿಂಡಿ ಎಲ್ಲ ಆಯಿತು, ಒಂದಷ್ಟು stitching ಮಾಡ್ಕೊಳ್ಳೋದಿತ್ತು. ನೋಡಿ, ಈ ಒಂದು ಸ್ಯಾರಿಗೆ ಕುಚ್ಚು ಹಾಕ್ಸಿಲ್ಲ ನಾನು, ನಾನು ಕೂಡ ಹಾಕ್ಕೊಂಡಿಲ್ಲ. ಈ ರೀತಿ ರೆಡಿ ಕುಚ್ಚು ತಂದುಬಿಟ್ಟು ಅಟ್ಯಾಚ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಅವೆರಡಕ್ಕಿಂತ ಇದೇ ಕಂಫರ್ಟೇಬಲ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಈ ರೀತಿದನ್ನೇ ತಂದು ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ.
ಸ್ಯಾರಿಗೆ ಕುಚ್ಚು ಹಾಕಿ ಆಯಿತು, ತೋರಿಸಿದ್ನಲ್ವ ಆ ಸ್ಯಾರಿಗೆ. ಅದೊಂಥರ ಕ್ರೇಪ್ ಸಿಲ್ಕ್ ಥರ, ಪ್ಯೂರ್ ಕ್ರೇಪ್ ಸಿಲ್ಕ್ ಅಲ್ಲ, ಸುಮ್ಮನೆ ಆ ಥರ ಸ್ಯಾರಿ ಅಷ್ಟೇ. ಅದಕ್ಕಾಯಿತು. ಅದಾದ ನಂತರ ಇನ್ನೊಂದು ಸ್ಯಾರಿ ಇತ್ತು, ಅದಕ್ಕೂ ಕೂಡ ಇವಾಗ ಫಾಲೆಲ್ಲ ಹಾಕಿ ಮುಗೀತು. ಇನ್ನೇನು ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡೆ. ಇದಕ್ಕೆ ಅಷ್ಟೇನು ಕ್ವಾಲಿಟಿ ಸ್ಯಾರಿ ಅಲ್ಲ ಇದು, ಮತ್ತು ಇದು ಯಾರೋ ಕೊಟ್ಟಿರೋ ಸ್ಯಾರಿ, ಸೊ ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅನ್ ಮಾಡಿಕೊಂಡೆ. ಆ ರೆಡ್ ಕಲರ್ ಸ್ಯಾರಿದು ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸಿದ್ದೆ, ಬಟ್ ಅದನ್ನು ಕೂಡ ನಾವೇ ರಿಪೇರಿ ಮಾಡೋ ಥರ ಆಯಿತು. ನಾನು ನನ್ನ ಫ್ರೆಂಡ್ ಸೇರಿ ಆಲ್ಮೋಸ್ಟ್ ಎಲ್ಲ ನನ್ನ ಫ್ರೆಂಡೇ ರಿಪೇರಿ ಮಾಡಿಕೊಟ್ಲು ಆ ಬ್ಲೌಸ್ ಕೂಡ. ನಾನು ಪ್ರತಿ ಸಲ ಬೇರೆ ಕಡೆ ಹೊಲಿಸಿದಾಗ ಇದೇ ರೀತಿ ಆಗುತ್ತೆ, ಒಂದೊಂದು ಸರಿಯಾಗಿ ಬಂದರೆ ಬಂತು, ಇಲ್ಲ ಅಂತಂದರೆ ಮತ್ತೆ ನಾವೇ ರಿಪೇರಿ ಮಾಡೋ ಥರ ಆಗುತ್ತೆ. ಸೊ ಈ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಾದರೂ ಹಾಕ್ಕೊಂಡಾಗ ತೋರಿಸ್ತೀನಿ. ಇಲ್ಲಿ ಇನ್ನೂ ಐರನ್ ಏನೂ ಮಾಡಿಲ್ಲ, ಹಂಗಾಗಿ ಹಾಗೆ ಕಾಣಿಸ್ತಾ ಇದೆ. ಈ ಥರ ಪರ್ಪಲ್ ಸ್ಯಾರಿ ಇದು, ಅದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಪೀಸ್ ಇದೆ. ಏನೂ ಡಿಸೈನ್ ಮಾಡಿಲ್ಲ, ಜಸ್ಟ್ ಈ ರೀತಿ ನೆಕ್ ಮಾಡಿಬಿಟ್ಟು ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲೂ ಪೈಪಿಂಗ್ ಮಾಡಿದ್ದೀನಿ, ಹಾಗೆಯೇ ಸ್ಲೀವ್ಸ್ ಕೂಡ ಪೈಪಿಂಗ್ಸ್ ಕೊಟ್ಟಿದ್ದೀನಿ. ಇದು ಒಂದು ರೆಡಿ ಆಯಿತು. ಇದು ಇತ್ತೀಚೆಗೆ ನಾನು ಸ್ಟಿಚ್ ಮಾಡಿದಂಥ ಒಂದು ಬ್ಲೌಸ್ ಇದು. ಸುಮಾರಷ್ಟು ಸೀರೆಗಳಿಗೆ ಫಾಲೆಲ್ಲ ಹಾಕೋದಿತ್ತು, ಅದನ್ನೆಲ್ಲ ಮಾಡಿಕೊಂಡೆ ಇವತ್ತು.
ನಾಳೆ ಊರಿಗೆ ಕೂಡ ಹೋಗಬೇಕಿತ್ತು, ಹಾಗಾಗಿ ನಾನಿಲ್ಲಿ ನೀರಲ್ಲಿ ಕೆಲವೊಂದಷ್ಟು ಮನಿ ಪ್ಲ್ಯಾಂಟ್ಸ್ ಕಟಿಂಗ್ಸನ್ನು ಇಟ್ಟಿದ್ದೆ. ಅದು ಚೆನ್ನಾಗಿ ಬೇರು ಬಂದಿತ್ತು. ಅದರ ನೀರು ಚೇಂಜ್ ಮಾಡಿಬಿಟ್ಟು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಅಂತ. ನಾನು ಇದರ ಕಟಿಂಗ್ಸನ್ನು ತೊಗೊಂಡು ಬಂದಿದ್ದೆ. ಇದನ್ನು ನೀರಲ್ಲಿ ಹಾಕಿ ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಚೆನ್ನಾಗಿ ಎಲ್ಲ ಬೇರು ಕೂಡ ಬಂದಿದೆ. ನಾನು ಇದನ್ನು ಪಾಟ್ ಏನೂ ಹಾಕಿಲ್ಲ, ನನ್ನ ಹತ್ರ ಅಷ್ಟು ಚೆನ್ನಾಗಿರೋಂಥ ಸೆರಾಮಿಕ್ ಪಾಟ್ಸ್ ಎಲ್ಲ ಏನಿರಲಿಲ್ಲ, ಅದಕ್ಕೋಸ್ಕರ ಹಾಗೇ ನೀರಲ್ಲಿ ಹಾಕಿ ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸೊ ಅದನ್ನು ಏನು ತುಂಬ ಧೂಳು ಬರುತ್ತಲ್ವ ಇವಾಗ, ಅದಕ್ಕೋಸ್ಕರ ಅದನ್ನು ಒಂದು three days once, four days once ಚೆನ್ನಾಗಿ ವಾಶ್ ಮಾಡಿ ಮತ್ತು ನೀರೆಲ್ಲ ಚೇಂಜ್ ಮಾಡಿ ಈ ರೀತಿ ಇಟ್ಟಿರ್ತೀನಿ. ಇವಾಗ ಊರಿಗೆ ಹೋಗೋದ್ರಿಂದ ನಾಳೆ ಇವತ್ತೆಲ್ಲವನ್ನು ತೆಗೆದು ವಾಶ್ ಮಾಡಿ ನೀರು ಕೂಡ ಚೇಂಜ್ ಮಾಡಿ ಇವಾಗ ಇಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಲೆ ಎಲ್ಲ ಎಷ್ಟು ಹೆಲ್ದಿಯಾಗಿ ಬಂದಿದೆ ಅಂತ. ಹಾಗೆಯೇ ಒಂದಷ್ಟು ಬಟ್ಟೆಗಳನ್ನು ಕೂಡ ವಾಶ್ ಮಾಡಿದ್ದೆ, ಅದನ್ನೆಲ್ಲ ಮಡಚಿ ಇಡೋದಿತ್ತು. Bengaluru ಲ್ಲಂತೂ ನಾನು ಈ ವಿಡಿಯೋವನ್ನು ರೆಕಾರ್ಡ್ ಮಾಡಿದ ಟೈಮಲ್ಲಿ ಸೂರ್ಯನೇ ಬರ್ತಾ ಇರಲಿಲ್ಲ, ತುಂಬ ಮೋಡ ಮೋಡ ಇತ್ತು. ಹಾಗಾಗಿ ಒಂದು ಬೆಳಗ್ಗೆ ಬೇಗ ವಾಶ್ ಮಾಡೋದು, ಸಂಜೆ ತನಕ ಅದು ಒಣಗ್ತಾ ಇತ್ತು. ಅದನ್ನೆಲ್ಲ ಇವಾಗ ತಂದಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸಂಜೆ ಆಗಿದೆ, ನೋಡ್ತಾ ಇರ್ಬೋದು ನೀವು, ಲೈಟ್ ಹಾಕ್ಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಾಡಿ ಮಡಚಿ ಇಟ್ಟು ಹೋಗೋಣ ಅಂತ ಅಂದ್ಕೊಂಡೆ.
ಆಮೇಲೆ ನಾವು ಹಾಗೆ ಬಿಟ್ಬಿಟ್ಟು ಹೋದರೆ ಊರಿಂದ ಬರುವಷ್ಟರಲ್ಲಿ ಮತ್ತೆ ಧೂಳಾಗಿರುತ್ತೆ, ತುಂಬ ಧೂಳು ಬರೋದ್ರಿಂದ ಈ ಮನೆಗೆ. ಅದಕ್ಕೋಸ್ಕರ ಎಲ್ಲವನ್ನು ಕೂಡ ನೀಟಾಗಿ ಮಡಚಿಟ್ಟು ಅದರ ಅದರ ಜಾಗದಲ್ಲಿ ಇಟ್ಬಿಟ್ಟು ಹೊರಡ್ತಾ ಇದ್ದೀನಿ. ಅದಾದ ನಂತರ ಮನೆ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ ಒಂದಷ್ಟು ಬಟ್ಟೆಗಳು ಕೂಡ ಸಿಕ್ತು. ಸೊ ಅದನ್ನು ಕೂಡ ವಾಶ್ಗೆ ಹಾಕಿದೆ. ನಾನೆಲ್ಲ ವಾಶ್ ಮಾಡಿ ಒಣಗಿಸ್ಬಿಟ್ಟು ಹೋದರೆ ನಾಳೆ ನನ್ನ ತಮ್ಮ ಆಫೀಸಿಂದ ಬಂದಮೇಲೆ ಅದನ್ನು ಕೂಡ ತೆಗೆದಿಡ್ಬೋದು ಅನ್ನೋದಕ್ಕೋಸ್ಕರ ಬಟ್ಟೆ ಕೂಡ ಇವಾಗಲೇ ನೈಟೇ ವಾಶ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಇನ್ನು one hour and sixteen minutes ಅಂತ ತೋರಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಧೂಳು ಎಷ್ಟು ಬರ್ತಾ ಇದೆ. ಇಲ್ಲಿ ವಾಷಿಂಗ್ ಮಿಷಿನ್ ಕೂಡ ಅಷ್ಟೇ ಧೂಳು ಬರ್ತಾ ಇದೆ. ಇದನ್ನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ, ಆದರೂ ಕೂಡ ಅಷ್ಟು ಬರುತ್ತೆ. ಮತ್ತು ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು ಊರಿಗೆ ಹೋಗಿ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುವಂಥ ದಾಸವಾಳ ಹೂವಾಗಿದೆ. ನೋಡಿದ್ರೆ ಯಾವುದೋ ಬೇರೆ ಹೂವು ಥರ ಅನಿಸುತ್ತೆ. ಡ ಸಿಕ್ಕಾಪಟ್ಟೆ ಪೆಟಲ್ಸ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದ ನಂತರ ತಿಂಡಿ ಎಲ್ಲ ಆಯಿತು. ಅದಾದ ನಂತರ ಸಿಕ್ಕಾಪಟ್ಟೆ ನಮ್ಮ ಕಡೆ ಅಂತೂ ಚಳಿ ಬಿದ್ದಿದೆ. ಬಿಸಿಲು ಬಂದ ತಕ್ಷಣ ಹೋಗಿ ಬಿಸಿಲು ಕಾಯಿಸ್ಕೊಳ್ಬೇಕು ಅಂತ ಅನಿಸುತ್ತೆ. ಸೊ ಈ ರೀತಿ ಬಿಸಿಲಿಗೆ ಸ್ವಲ್ಪ ಹೊತ್ತು ನಿಲ್ಲೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ವಿಟಮಿನ್ ಡಿ ಡಿಫಿಷಿಯನ್ಸಿ ಕೂಡ ಕಮ್ಮಿ ಆಗುತ್ತೆ ಇದರಿಂದ. ನನಗಂತೂ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ ನಮ್ಮ ಏರಿಯಾದಲ್ಲಿ ಊರಿಗೆ ಹೋದ ತಕ್ಷಣ. ಹಾಗಾಗಿ ಇಲ್ಲೇ ಬಿಸಿಲು ಕಾಯಿಸ್ಕೊಳ್ತಾ ತಲೆ ಕೂದಲನ್ನು ಬಾಚ್ಕೊಳ್ಳೋಣ ಅಂತ ಇಲ್ಲೇ ಬಾಚ್ಕೊಳ್ತಾ ಇದ್ದೀನಿ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಬೆಳ ಬೆಳಗ್ಗೆ ಏಳೋದಕ್ಕೆ ಮಾತ್ರ ತುಂಬ ಬೇಜಾರು ಅನಿಸ್ತಾ ಇರುತ್ತೆ, ಸಖತ್ ಚಳಿ ಇರುತ್ತೆ, ಹಾಗೆ ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಇವಾಗ ಬಿಸಿಲು ಬಂದಿದೆ, ಬಿಸಿಲು ಕೂಡ ಕಾಯಿಸ್ಕೊಳ್ಬೇಕು. ಇದಾದ ನಂತರ ಮತ್ತೆ ಒಂದಷ್ಟು ಕೆಲಸಗಳಿದೆ, ಅದನ್ನು ಕೂಡ ಮುಗಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿಂದನೇ ನನಗೆ ಶಾಲೆ ಮ ಶಾಲೆ ಕೂಡ ನಮಗಿಲ್ಲೇ ಹತ್ತಿರದಲ್ಲಿ ಇರೋದ್ರಿಂದ ಈ ಆ್ಯಂಗಲಿಂದ ಕಾಣಿಸ್ತಾ ಇಲ್ಲ ಸ್ಕೂಲು, ಬಟ್ ಇಲ್ಲಿಂದನೇ ಸ್ಕೂಲ್ ಕಾಣಿಸುತ್ತೆ. ಅಲ್ಲಿ ಸ್ಕೂಲಲ್ಲಿ ಏನೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ಕ್ಲಿಯರಾಗಿ ಕೇಳಿಸತ್ತೆ. ಸೊ ಇಲ್ಲೇ ಕೂತ್ಕೊಂಡು ನಾನು ಅದನ್ನು ಕೂಡ ಕೇಳಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ತಲೆ ಕೂದಲು ಕೂಡ ಬಾಚ್ಕೊಳ್ತಾ ಇದ್ದೀನಿ, ಬಿಸಿಲು ಕೂಡ ಕಾಯಿಸ್ಕೊಳ್ತಾ ಇದ್ದೀನಿ. ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ಆಗ್ತಾಯಿದೆ. ಒಂಥರ ಖುಷಿ ಆಗ್ತಾ ಇರುತ್ತೆ ಈ ರೀತಿ ಚಳಿಗಾಲದಲ್ಲಿ ಬಿಸಿಲು ಕಾಯಿಸ್ಕೊಳ್ಳೋದು. ಹಾಗೆಯೇ ಅಲ್ಲೊಂದು ಟ್ವೆಂಟಿ ಮಿನಿಟ್ಸ್ ನಾನು ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಬಿಸಿಲಲ್ಲಿ ಒಂದು ಇಪ್ಪತ್ತು ನಿಮಿಷ ಇರೋದ್ರಿಂದ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ. ಅದಾದ ನಂತರ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳೋದಿತ್ತು. ಇವಾಗ ಗುಡಿಸ್ಕೊಳ್ತಾ ಇದ್ದೀನಿ ನೀಟಾಗಿ ಎಲ್ಲವನ್ನು ಕೂಡ. ಇದರೊಟ್ಟಿಗೆ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೊಂದು ಪುಟಾಣಿ ವಿಡಿಯೋ ಆಗಿತ್ತು, ತುಂಬ ದಿನ ಆಗಿತ್ತು ನಾನು ವಿಡಿಯೋ ಮಾಡಿದೆ. ಸೊ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಇದು ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.